ಆಯೇ ಅವ್ವ, ಒಂಚೂರು ಬಿಸಿನೀರ್ ಕಾಯಿಸ್ಕೊಡವ ಇಲ್ಲಿ. ಮಗ ಎದುರಷ್ಟಲ್ಲಿ ಸ್ನಾನ ಮಾಡ್ಕೊಂಡ್ ಬಂದ್ಬಿಡ್ತೀನಿ, ಇಲ್ಲ ಮಗ ಕೈ ಬಿಡುದಿಲ್ಲ. ತಗೋ ಹಿಡ್ಕೊ ಇಲ್ಲಿ ಮಗವ. ಮಗ ರಾತ್ರಿ ಎಲ್ಲ ರಚ್ಚೆ ಇಟ್ಕೊಂಡಿತ್ತು, ಒಂಚೂರು ಎದೆಳ್ಳೆ ಅಲ್ವಲ್ಲ ಮ್ಯಾಕೆ ನೀನು? ಇನ್ ಯಾವ ಸೀಮೆ ಬಾಣ್ತನ ಮಾಡಿ ಅವ್ವ ನೀನು? ಅಯ್ಯಪ್ಪ, ಈ ಪಜ್ಜಿಯ ತಿಂದು ತಿಂದು ಬೇಜಾರಾಗ್ಬಿಟ್ಟದೆ. ತಲೆ ಮಾಂಸ ತೋರ್ಸೋ ನಿಮ್ ಗಂಡಂಗೆ ಹೇಳ್ಬಿಟ್ಟು. ಅವ್ವ ಬಾಯಿಲಿ ಮಗ ಕಕ್ಕ ಮಾಡ್ಕೊಂಡ್ಬಿಡ್ತು. ಅಲೋ ಡಾಕ್ಟ್ರೆ, ಇವತ್ ಪಾಪು ಯಾಕೋ ಫುಲ್ ತೆಳ್ಳಿಗೆ ಎಲ್ಲೋ ಕಲರ್ ಹೋಯ್ತು ಡಾಕ್ಟ್ರೆ. ಇವತ್ ಗಟ್ಟಿಯಾಗಿ ಹೋಯ್ತು, ಇವತ್ ನೀರ್ ನೀರ್ನಂಗ್ ಹೋಯ್ತು, ಇವತ್ ಓಲೆ ಇಲ್ಲ, ಇವತ್ ರೆಡ್ ಕಲರ್, ಇವತ್ ಬ್ಲೂ, ಇವತ್ ನೇವಿ ಬ್ಲೂ. ಅಲೋ ರೀ, ಬರ್ಬೇಕಾದ್ರೆ ಮಗಿಗೆ ಒಂದೆರಡು ಪ್ಯಾಕ್ ಪ್ಯಾಂಪರ್ಸ್ ತಗೋ ಬನ್ರಿ. ಓ ಹಂಗೆ ಈ ಎಲೆ ಅಡಿಕೆ ತಗೋ ಬನ್ನಿ. ಹ್ಮ್ ಹಂಗೆ ಸಿರ್ಲಾಕ್ ಮತ್ತೆ ವುಡ್ವರ್ಡ್ಸ್ ತಗೋ ಬನ್ರಿ, ಖಾಲಿ ಆಗ್ಬಿಡದ. ಅಪ್ಪನ ಜೊತೆ ಮತ್ತೆ ತಗೋವಾ, ತಗೋ ಮಾತಾಡು. ಹಾ ಅಲೋ ರೀ, ನಿಮ್ಮಂಗೆ ಮಂಗ್ ಮಂಗ್ ನಂಗೆ ಮಾತಾಡ್ತಾನೆ ಇಲ್ಲ ಮಗ. ಅವ್ವ ಇಟ್ಕೊಳ್ಳಿ ಮಗ, ಇಟ್ಕೊಂಡ್ ಬತ್ಲ ಮನೆಗೆ ಹೋಗಿ ಬರ್ತೀನಿ. ಅಯ್ಯೋ ಯಾಕೋ ಹೊಟ್ಟೆ ನೋವು ಕಣ, ಆಪರೇಷನ್ ಮಾಡಿಸ್ಕೊಂಡಿರೋ ಜಾಗದಲ್ಲಿ. ಅಯ್ಯೋ ಈ ಮಗ ಏರೋದು ಸಾಕು, ಬಾಣ್ತನ ಮಾಡಿಸ್ಕೊಳ್ಳೋದು ಸಾಕು. ಅಯ್ಯೋ ಇದೊಂದೇ ಮಗ ಸಾಕು ನನ್ಗೆ, ಎರಡನೇದ್ ಬೇಡ, ಇದೊಂದೇ ಸಾಕತ್ತೀನಿ ಅಚ್ಚುಕಟ್ಟಾಗಿ. ನೀನ್ ಹೆಂಗ್ ಬೇಜಾರ್ ಕಳಿನೇ, ಮೊಬೈಲ್ ಇಟ್ಕೊಬೇಡ ಮೊಬೈಲ್ ಇಟ್ಕೊಬೇಡ ಅಂತ ಬೈತಿಯಲ್ಲ. ಹ್ಮ್ ಅವ್ವ, ಈ ಬಾದಾಮಿನ ಜೈಕೇನು ತೇಯ್ದ್ಬಿಟ್ಟು ಕೊಡಿಲಿ ಒಂಚೂರ, ಮಗಿಗ್ ತಿನ್ನಿಸ್ತೀನಿ. ಯಾಕೋ ಮಗ ಹಾಲ್ನೇ ಕುಡಿತಲ್ಲ ಡಾಕ್ಟ್ರೆ, ನಿನ್ನೆ ಕಕ್ಕ ಬಿಡ್ತು ಹಾಲ್ನ, ಒಳ್ಳೆ ಮೊಸ್ ಮೊಸ್ರು ನಂಗೆ ಬಿದ್ದೋಯ್ತು. ಅಲೋ ರೀ, ಬರ್ಬೇಕಾದ್ರೆ ಹಂಗೆ ಒಂದ್ ನೂರು ಗ್ರಾಮ್ ಕಬಾಬ್ ತಗೋ ಬನ್ರಿ, ಬಾಯೆಲ್ಲ ಕೆಟ್ಟೋದೆ. ಹ್ಮ್ ಹಂಗೆ ಬ್ರಾಂದಿ ತಗೋ ಬನ್ನಿ. ಏ ಬಾಣ್ತಿರ್ ಕುಡಿ ಬದುಕಂತ ತಗೋ ಬನ್ನಿ, ನೀವು ಮಾತ್ರ ಬಾಟ್ ಬಾಟ್ಲು ಗಟ್ಟೆ ಎತ್ತುತ್ತೀರಿ. ಹ್ಮ್ ಅಯ್ಯೋ ಅಳ್ಬೇಡ ಕಣವ, ಸುಮ್ದಿರು, ಅಳ್ಬೇಡ ಸುಮ್ದಿರು. ಹಲೋ ಡಾಕ್ಟ್ರೇ, ಹ್ಞೂ ಅದೇ ಮಗಿನ ಹಂಡಲ್ಲಿ ಒಂಚೂರು ಜಂತುಳ ಆಗ್ಬಿಟ್ಟವಲ್ಲ ಡಾಕ್ಟ್ರೆ. ಹ್ಞೂ ನೆನ್ನೆ ಒಂದ್ ಬಂದು ಹಿಂಗೆ ಈಚೆ ನ್ಯಾತಾಡ್ತಾ ಇತ್ತು. ನಮ್ಮ ಅವ್ವಂಗೆ ಕರ್ದೆ, ಅವ್ವ ಇದೇನವ ಹಿಂಗ್ ಬಂದ್ ನ್ಯಾತಾಡ್ತದಲ್ಲ ಅಂತ. ನಮ್ಮವ್ವ ಜಂತುಳ ಅಂತ ಅಂತು. ಹ್ಞೂ ತೆಗ್ದಾಕ್ಬಿಟ್ಟೆ, ಕಟಿಂಗ್ ಪ್ಲೇಯರ್ ತಕ ಇರ್ದಾಕ್ಬಿಟ್ಟೆ ಕಂಬಿಡಿ ಈಚೆಗೆ. ಸರಿ ಸರಿ ಡಾಕ್ಟ್ರೆ ಆಯ್ತು, ಜಂತುಳದ್ ಮಾತ್ರ ನುಂಗಿಸ್ತೀನಿ. ಹ್ಞೂ ಆಮೇಲೆ ಡಾಕ್ಟ್ರೆ ಇನ್ನೊಂದು ಡೌಟು ನನ್ಗೆ, ಈ ಮಗ ಬರೀ ಹಾಲು ಕುಡಿಯೋದು, ಹ್ಞೂ ಹಾಲು ಬಿಳಿಗಿರ್ತದಲ್ವಾ, ಮತ್ತೆ ಹೋಗುವಾಗ ಬರೀ ಹಳದಿಲ್ ಹೋಯ್ತದಲ್ಲ, ಅದ್ ಹೆಂಗೆ ಡಾಕ್ಟ್ರೆ? ಸರಿ ಸರಿ ಆಯ್ತು ಡಾಕ್ಟ್ರೆ, ಬೈಬೇಡಿ ಸುಮ್ನಿರಿ, ಆಯ್ತು ಆಯ್ತು. ಹಲೋ ಶೋಭಾ, ಆ ಹ್ಞೂ ಅದೇ ಐದ್ ತಿಂಗ್ಳು ಆಯ್ತಲ್ಲ ನಮ್ ಗಂಡನ ಮನೆಯಿಂದ ಅಕ್ಕಿ ಎಣ್ಣೆ ತಂದಿದ್ರು ಮಗಿಗೆ. ನಮ್ ಬಾವ ಏನ್ ಮಾಡ್ದ ಗೊತ್ತಾ, ಎಲ್ಲ ಬಂದೇಟ್ಗೆ ಅಕ್ಕಿ ಎಣ್ಣೆ ತಕ ಬಂದ್ರಲ್ಲ, ಬಂದ್ ಬಂದೇಟ್ಗೆ ಏನ್ ಮಗ ನೋಡು ಸಿರಿಗೆ ಅವ್ನ್ ಕತ್ತಲಿದ್ದ ಚೈನ ತೆಗೆದು ಚಿನ್ನದ ನನ್ನ ಮಗಿಗೆ ಹಾಕ್ಬಿಟ್ಟಕನ. ಹ್ಞೂ ಮಗಿಗೆ ಹಾಕಿದ್ಮೇಲೆ ಆಮೇಲೆ ಅಕ್ಕಿ ಎಣ್ಣೆ ಎಲ್ಲ ಕೊಟ್ಟಾದ್ಮೇಲೆ ಊಟ ಗೀಟ ಎಲ್ಲ ಮಾಡ್ಕೊಂಡು ಯಾರು ಇಲ್ಲದೆ ಹೋದಾಗ ಬಂದ್ಬಿಟ್ಟು ಚೈನ್ ಬಿಚ್ಕೊಡವ ಒಯ್ತೀನಿ ಮನೆಗೆ ಅಂತಾನೆ ಲೋಪರ್. ಸ್ಕೋಪ್ ತಗೊಳಕ್ಕೆ ಎಲ್ರ ಮುಂದೆ ಬಂದ್ ಹಾಕ್ಬಿಟ್ಟ. ಅಯ್ಯ ಬರೀ ಹಿಂಗೆ ಕಣ್ ತಕೋ, ನಮ್ ಗಂಡನ ಮನೆ ಸೈಡ್ ಎಲ್ಲ ಬರೀ ತಿರ್ಕೆ ಮುಂಡೆವು. ಆಮೇಲೆ ನಾನು ವಾರ್ಗಿತ್ತು ಬಂದಿದ್ಲು ಕಣವ, ಜಗಳ ಆಡ್ಕೊಬಿಟ್ಟಿದ್ಲು, ಬರುದಿಲ್ಲ ಅಂತ ಅನ್ಕೊಬಿಟ್ಟಿದ್ದೆ, ಬಂದಿದ್ಲು ವಾರ್ಗಿತ್ತಿ. ಮಗಿನ ಕೈಗೆ ಒಂದ್ ನೂರು ರೂಪಾಯಿನಾರು ಕೊಡೋಕಿಲ್ಲ, ಬರೀ ಕೈಲಿ ಬಂದ್ಲು ಬರೀ ಕೈಲಿ ಬೀಸ್ಕ ಹೋದ್ಲು. ಏ ಆಮೇಲೆ ನಾಮಕರಣ ಕೇಳ್ತೀನಿ ಬವ್ವ, ಇನ್ನೊಂದ್ ಮೂರ್ ತಿಂಗಳು ನಾಮಕರಣ ಮಾಡ್ತೀವಿ ಕಣ. ಓ ಆಮೇಲೆ ಐನೂರ್ ತಕ್ ಹೋಗಿದ್ದು ಯಾವ ಹೆಸರು ಕಟ್ಟುಮ ಅಂತ ಕೇಳ್ಕ ಬರುಮ ಅಂತ, ಅವರು ಬಾಯಿಂದ ಕಟ್ಟಿ ಅಂತಂದ್ರು. ನಮ್ ಯಜಮಾನ್ರು ಬ್ರಹ್ಮ ಅಂತ ಕಟ್ಟುಮ ಅಂತಾರಲ್ಲೇ, ಯಾರ ಬ್ರಹ್ಮ ಅಂತ ಕಟ್ಟಾರ, ಅದಕ್ಕೆ ನಾನು ಭರ್ತೇಶ ಅಂತ ಹೇಳಿ ಹೇಳ್ದೆ. ಅಯ್ಯೋ ಹಿಂಗೆ ನಮ್ಮ ಯಜಮಾನ್ರು ಒಳ್ಳೆ ಮಂಗ್ ಮಂಗ್ನಂಗ ಆಡ್ತಾರೆ. ಹಾ.
ಆಯಿ ನೋಡ್ ನೋಡ್ ನೋಡು, ತಿರ್ಗಾ ಹುಚ್ಚ ಒಯ್ಯದ. ಅದೇನ್ ಐದೈದು ನಿಮಿಷಕ್ಕೆ ಹುಚ್ಚ ಒಯ್ತಿಯಲ್ಲ. ಅವ ನಿನ್ ಗಂಡಂಗೆ ಹೇಳ್ಬಿಟ್ಟು ಒಂದ್ ಅರ್ಧ ಕೆಜಿ ಮಾಂಸ ತರ್ಸೋ. ಏ ಬಾಯೆಲ್ಲ ಕೆಟ್ಟೋಗದೆ, ಉರ್ದ್ ಬಾಣ್ ಮಾಡ್ಕೊಡವ ಅವ. ಅಲೋ ಅಪ್ಪ, ಏ ಬಾಣ್ತಿಗೆ ಅಂತ ಹೇಳು, ಚೆನ್ನಾಗಿರೋ ಪೀಸ್ಗಳು ಹಾಕೊಡ್ತಾರೆ. ಆಮೇಲೆ ಮುದಿ ಬಾಡ್ತಾರ ಬೇಡ, ಅಲ್ಲ ಆಗೋದಿಲ್ಲ ಮೊದ್ಲೇ ನೋವು. ಏ ನಿಮ್ ಅಳಿಮೆಯರು ಬರ್ತಾರಕಂತ ತಗಬಾ, ಅರ್ಧ ಕೆಜಿ ತಗಬಾ, ಕಾಲ್ ಕೆಜಿ ಸಾಲುದಿಲ್ಲ. ಅಲೋ ರೀ, ಬನ್ನಿ ಮನೆಗೆ, ನಿಮ್ ಅತ್ತೆ ಮಾಂಸ ತರಿಸ್ತಾಳ್ಕನ. ಬರುವಾಗ ಮಗಿಗೆ ಒಂದ್ ಅರ್ಧ ಡಜನ್ ಚಡ್ಡಿಗಳು ತಗಬನ್ರಿ. ಆ ಆಮೇಲೆ ಬ್ರಾಂದಿ ಬೇಕು, ಬ್ರಾಂದಿ ನನ್ಗೊಂಚೂರು. ಏ ಹೋದ್ ತಿಂಗ್ಳು ತಾನೇ ಕುಡ್ದಿದ್ದಿಲ್ಲ ಅಂತಂದ್ರೆ ಸೀತಾ ಹೇಳಿ ಕೇಳಿ ಬಂದದ, ತಗಬನ್ನಿ, ಏನಿಲ್ಲ ಅದ್ ಕುಡಿಬೋದು ಕಣ. ತಿಂಗ್ಳು ಒಂದ್ಸಲ ಹೇಳೋರೆ ನಮ್ ಡಾಕ್ಟ್ರು. ನಂದು ಆಧಾರ್ ಕಾರ್ಡ್ ಹುಡಿ ಕೊಡವ, ತಾಯಿ ಕಾರ್ಡ್ ಮಾಡಿಸ್ಬೇಕು. ಮಾಡ ಮಾಡವ, ನಗವ, ನಗು ನಗು ನಗು. ಏ ಇವ್ರ ಅಪ್ಪನಂಗೆ ಒಳ್ಳೆ ಮಂಗ್ ಮಂಗ್ನಂಗೆ ಆಡ್ತಿದ್ರೆ. ಅವ್ವ ಕಾಲ್ ಚೀಲ ಕೊಡವಲ್ಲಿ ಹಾಕತ್ತೀನಿ, ಶೀತ ಆಯ್ತದೆ. ಅಲೋ ಮಂಗ್ಳಿ, ಮುಂದಿನ ತಿಂಗಳು ಮೂವತ್ತನೇ ತಾರೀಕೆ ನಮ್ಮ ಮಗಿನ ನಾಮಕರಣ. ಹ್ಞೂ ಉಕ್ಕುಡದ್ ಮಾರಮ್ಮನ ದೇವಸ್ಥಾನ ತಗೋ, ಪಾಂಡವಪುರ. ಅಲೋ ಬಸವರಾಜಣ್ಣ, ಹ್ಞೂ ಮುಂದಿನ ತಿಂಗಳು ಮೂವತ್ತನೇ ತಾರೀಕೆ ನಮ್ಮ ಮಗಿನ ನಾಮಕರಣ. ಅಲೋ ಚಿಕ್ಕಪ್ಪ, ಮುಂದಿನ ತಿಂಗಳು ಮೂವತ್ತನೇ ತಾರೀಕೆ ನಮ್ಮ ಮಗಿನ ನಾಮಕರಣ. ಮುಂದಿನ ತಿಂಗಳು ಅಂದ್ರೆ ಫೆಬ್ರವರಿ ಕನ್ನ ಚಿಕ್ಕಪ್ಪ, ಫೆಬ್ರವರಿ ಮೂವತ್ತಿಲ್ವಾ? ನೋಡು, ಐನೂರು ಅದ್ ಎಂತ ಡೇಟ್ ಹಾಕ್ಬಿಟ್ಟಿದಾರು ಇವು. ಈ ಈ ನಮ್ಮ ಯಜಮಾನಪ್ಪ ಹೋಗಿ ಹಾಕ್ಸ್ಕೊಂಬಂದಿರೋನು ಮಂಗ. ಅದೆಂತ ಗಂಡನ್ ತಂದ್ ಗಂಟು ಹಾಕಿದೀವ ನನ್ಗೆ. ಫೆಬ್ರವರಿ ಮೂವತ್ ಇಲ್ವೇ ಇಲ್ವಂತೆ, ಅದೋಗ್ ಡೇಟ್ ಹಾಕ್ಸ್ಕೊ ಬಂದವ್ರಲ್ಲ, ಎಂತ ದಡ್ಡಡಿ ಮಯ ಇವನು. ಅವ್ವ ಈ ಒಯ್ದು ನಾಮಕರಣಕ್ಕೆ ಕತ್ಕೊಂಡ್ ಚೈನ್ ಕೈಗೊಂದ್ ಉಂಗ್ರನು ಮಾಡಿಸ್ಕೊಡಿ. ಏನ್ ನನ್ಗೇನ್ ಮಾಡಿ ದಬಾಕ್ಬಿಟ್ಟಿದೀರ ನೀವು? ಈ ಒಯ್ದಂಗಾದ್ರೂ ಮಾಡಿಸ್ಕೊಡಿ. ಏ ಎಷ್ಟ್ ಸಲ ಡೈಪರ್ ಚೇಂಜ್ ಮಾಡೋದು? ಬೆಳಗ್ಗೆ ಮೂರ್ ಸಲ ಚೇಂಜ್ ಮಾಡ್ದೆ. ಅಲೋ ಡಾಕ್ಟ್ರೆ, ಯಾಕೋ ಮೂರ್ ದಿವ್ಸದಿಂದ ಮಗ ಎರಡಕ್ಕೆ ಹೋಯ್ತಲ್ವಲ್ಲ ಡಾಕ್ಟ್ರೆ? ಜಂತುಳ ಆಗ್ಬಿಟ್ಟಿದವ. ಏ ಜಂತುಳದ್ ಮಾತ್ರ ನುಂಗ್ಸಿವ್ನಿ. ಹ್ಞೂ ಸಿರ್ಲಾಕ್ ತಿನ್ನಿಸ್ತೀನಿ, ರಾಗಿ ಸರಿ ತಿನ್ನಿಸ್ತೀನಿ, ಹಾಲು ಕುಡಿಸ್ತೀನಿ. ಎರಡಕ್ಕೆ ಹೋಗಿ ಮಾತ್ರ ಮೂರ್ ದಿವ್ಸ ಆಯ್ತು. ಏನ್ ಹೊಟ್ಟೆ ಒಳಗೆ ಎಲ್ಲ ಸುಂಡೋಯ್ತ? ಅದ ಆರಾಗಣೆ ಆಗುದ್ ಬೇಡವ ಮಗಿಗೆ? ಬೇದಿ ಆಗಿತ್ತು ಡಾಕ್ಟ್ರೆ ಒಂದ್ ವಾರದಿಂದ. ಏ ನನ್ಗಲ್ಲ ಮಗಿಗೆ, ನಾನ್ ಚೆನ್ನಾಗೇವ್ನಿ, ನನ್ಗೇನಾದದು? ಅಲ್ಲ ಡಾಕ್ಟ್ರೆ, ಮೂರ್ ದಿವ್ಸದ್ದು ಒಂದೇ ಸತ್ ಬಂದ್ಬಿಟ್ರೆ ಏನ್ ಮಾಡೋದು ಡಾಕ್ಟ್ರೆ? ಹಂಗ್ ಬರುದಿಲ್ವಾ? ಅಯ್ಯೋ ಈ ಡಾಕ್ಟ್ರು ನಂಬ್ಕೊಂಡ್ರೆ ಆಗುದಿಲ್ಲ. ಆ ತಗೋಬಿಟ್ಟು ಐನರ್ಥ ಒಂದ್ ಯಂತ್ರ ಹಾಕ್ಸ್ಕೊಂಡ್ ಬಂದ್ಬಿಡ್ತೀನಿ. ಎರಡಕ್ಕೆ ಹೋಗಿ ಮೂರ್ ದಿವ್ಸ ಆಯ್ತು, ಒಂದ್ ಯಂತ್ರ ಹಾಕೊಡಿ ಎರಡಕ್ಕೆ ಹೋಗುವಂಗೆ ಅಂತ. ಬೆಳಗಾನ ಮಗ ರಚ್ಚೆ ಹಿಡ್ಕೊಂಡಿತ್ತು, ಒಂಚೂರು ಎಚ್ಚರಣೆ ಆಗ್ಲಿವಲ್ಲವ ನಿನ್ಗೆ? ಅದ್ ಯಾವ ಸಮಯ ಬಾಣ್ತನ ಮಾಡಿಯ ನೀನು? ಏನ್ ಬಾಂಬ್ ಹಾಕಿದ್ರು ಗೊತ್ತಾಗುದಿಲ್ಲಪ್ಪ ನಿನ್ಗೆ. ಅಲ್ಲ ಮಾದೇವಿ, ಐದನೇ ತಾರೀಕು ನಮಗೆ ನಾಮಕರಣ ಕಣವ. ಓ ನಮ್ಮೂರ್ ಪಡ್ಲಮ್ಮ ದೇವಸ್ಥಾನ ತಗೋ. ಏ ಮರಿ ಊಟಕ್ಕಂದ್ ಬಾರೆ ಹೋಗವೆ, ತಿನ್ಕೊಂಟೋಗವೆ, ನಿಂಗ್ ಅಣ್ಣನ್ ಕರ್ಕೊಂಡ್ ಬಾ. ಬಸ್ರಾಳ್ಗ್ ಹೋಗೋರೆ ಮರಿ ತರಕ್ಕೆ ನಮ್ಮ ಯಜಮಾನ್ರಿ ಇವತ್ತು. ಅವ್ವ ಮಕ್ಳಾಗ್ದಂಗ ತಗ ಆಪರೇಷನ್ ಮಾಡಿಸ್ಕೊಬಿಡ್ತೀನಿ ಸಾಕು, ಇದೊಂದೇ ಗಂಡು ಮಗ ನನ್ಗೆ. ಈ ಮಂಗ್ ಯಜಮಾನ್ ಕಟ್ಕೊಂಡು ಈ ಜೀವನ ಪರ್ಯಂತ ಎರಡು ಮಕ್ಳಿಗೆ ಸಾಕೋದ್ ಹೆಂಗವ್ವ? ಲೇ ಮಂಜುಳಾ, ಅದ್ ಯಾರ ನಿನ್ ಫ್ರೆಂಡು ಫೋಟೋ ಶೂಟ್ ಮಾಡ್ತಾರೆ ಅಂದಲ್ಲ, ನನ್ ಮಗಿಗೆ ಬೇಬಿ ಫೋಟೋ ಶೂಟ್ ಮಾಡಿಸ್ಬೇಕಾಯ್ತು ಕಣೆ. ಅದೇ ಮಗವ ಹಿಂಗೆ ಮಲಗಿಸ್ಬಿಟ್ಟು ಮ್ಯಾಲಿನ ತೆಗಿತಾರ ಫೋಟೋವ ನೋಡು ಒಂದ್ ವರ್ಷಕ್ಕೆ. ಅಲ್ಲ ರೀ ಎಲ್ಲಿದ್ದೀರಿ ತಗೊಂಡ್ರ ಮರಿಯಾ? ಅಲ್ಲೇ ಭಟ್ರಿಗೆ ಹೇಳ್ಬಿಟ್ಟು ಬಂದ್ಬಿಡಿ. ಹುಲಿಕೆರೆ ರಮೇಶ್ ಅಣ್ಣಂಗೆ ಹೇಳ್ಬಿಡಿ ಭಟ್ರಿಗೆ, ಅವನೇ ಚೆನ್ನಾಗ್ ಮಾಡ್ತಾನೆ. ನಮ್ ದೊಡ್ಡವನ್ ಮಗಳು ನಿರ್ವಿಲ್ ಅವನೇ ಮಾಡಿದ್ದನು. ಏ ಬೇಡ ಬಾಬು ಅಣ್ಣಂಗ್ ಬೇಡ, ಅವನು ಮಸಾಲ ಜಾಸ್ತಿ ಹಾಕ್ಬಿಟ್ಟು ಒಂದ್ಸಲಿ ಎಲ್ರಿಗೂ ಗ್ಯಾಸ್ಟ್ರಿಕ್ ಬರ್ಸ್ಬಿಟ್ಟಿದ್ದಾನೆ ಯಾವ್ದೋ ಫಂಕ್ಷನ್ ಅಲ್ಲಿ. ನಾನು ಹೇಳ್ದಷ್ಟ್ ಮಾಡಿ. ಅಲ್ಲ ಕೋಳಿ ಸಂಕ್ರಣ, ಒಂದ್ ಇಪ್ಪತ್ ಕೆಜಿ ಕೋಳಿ ಬೇಕಾಯ್ತು ಕಣ ನಮ್ಮ ಮಗಿನ ನಾಮಕರಣ ಐದನೇ ತಾರೀಕು. ಅವ್ವ ನಮ್ಮ ಯಜಮಾನ್ರು ಅವ್ರ ಅವ್ವ ನಾಮಕರಣಕ್ ಬರೋದಿಲ್ವಂತೆ, ಬರ್ದವ್ರಳು ಬಾ. ಏನ್ ಅವ್ಳು ಬರ್ದೇ ಇದ್ರೆ ಐನೂರು ನಮ್ಮ ಮಗಿಗೆ ಹೆಸರು ಕಟ್ಟೋದಿಲ್ವಾ? ಓ ಅವ್ವ ಮಗ ಎರಡು ಕೊಯ್ತಾದೆ, ಬಾ ಬಾ ಬಾ.
ಓ ಅಯ್ಯಿ, ಅಳ್ಬೇಡ ಸುಮ್ನಿರವ್ವ. ಅಯ್ಯೋ ಅವ್ವ, ಮಗ ರಚ್ಚೆನೆ ಬಿಡ್ತಾ ಇಲ್ಲ. ಈ ಬಂಡೆ ಮಕ್ಕಳ ಮುಂದೆ ದೇವಸ್ಥಾನದಲ್ಲೋ ಇಲ್ಲ ಗಾಳಿ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲೋ ಹೋಗ್ಬಿಟ್ಟು ಒಂದ್ ಯಂತ್ರ ಹಾಕ್ಸ್ಕೊಬರ್ಬೇಕು. ಮೊದ್ಲೆಲ್ಲ ಈ ಕರಡಿ ಆಡ್ಸೋರು ಬರೋರು ಮನ್ ಮನೆ ತಕ್ಕೆ ಬೀದ್ ಬೀದಿಲಿ, ಮಗ ಹುಚ್ಚ ಇಟ್ಕೊಂಡ್ರೆ, ಮಗ ರಚ್ಚೆ ಇಟ್ಕೊಂಡ್ರೆ, ಮಗ ನಿದ್ದೆ ಮಾಡ್ಲಿಲ್ಲ ಅಂದ್ರೆ ಅಂತ್ರ ಪಂತ್ರ ಕಟ್ಕೊಡೋರು. ಒಂದೆರಡು ನೈಟಿ ತಗೋಬೇಕು ಕಣವ ಹೊಸವ. ಯಾರಾದ್ರೂ ಈಚೆ ನೈಟಿ ಮಾರ್ಕ ಬಂದ್ರೆ ಕರಿ, ತಗತೀನಿ ಒಂದೆರಡ. ಓನಪ್ಪ ಏನು ಅವ್ವ, ಬತ್ತ ಬತ್ತ ಮಗಿನ್ ಮೂಗು ಯಾಕೋ ಕಪ್ರ ಆಯ್ತದೆ ಕಣಮ್ಮ. ಬೆಳ್ ಬೆಳಗ್ಗೆ ಎತ್ಬೇಕು ಮೂಗ, ಇಲ್ಲಾಂದ್ರೆ ಇವ್ರ ಅಪ್ಪನಂಗೆ ಕಪ್ಪೆ ಕಂಡಂಗ್ ಕಾಣ್ತದೆ ಆಮೇಲೆ. ಅಲ್ಲ ಮಂಜಿ, ಅದೇ ಬರು ಭಾನುವಾರ ಎಂಟ್ ದಿವ್ಸಕ್ಕೆ ಮಗಿಗೆ ಕಿವಿ ಚುಚ್ತಾ ಇದ್ದ ಕಣವ. ವರ್ಷ ಆಯ್ತಲ್ಲ, ಮುಡಿ ಕೊಟ್ಬಿಟ್ಟು ಕಿವಿ ಚುಚ್ಚಿಸ್ತಾ ಇದ್ದೋ. ಇದೇ ಚುಂಚನಗಿರಿ ದೇವಸ್ಥಾನದಲ್ಲಿ ಕಣ್ ಬಾ, ಮರಿ ಕೂದು ಅಡ್ಗೆ ಮಾಡ್ತಾವ ಕಣ. ಅವ್ವ, ಈ ಅಂಗನವಾಡಿ ಟೀಚರ್ ಯಾಕೆ ಪುಡ್ನೆ ತಂದು ಕೊಡ್ಲಿವಲ್ಲ ಇವತ್ತು? ಹಲೋ ರೀ, ಅದೇ ಮಗಿಗೆ ಗುಂಡು ಡಬ್ಬ ಜನ್ ತರ್ಬೇಕಾಯ್ತಲ್ಲ ಕಿವಿ ಚುಚ್ಚೋಕೆ, ಆಮೇಲೆ ಕಾಲ್ ಚೈನು ತರಬೇಕು ಬೆಳ್ಳೆವ. ಅಲ್ಲ ಚಿಕ್ಕವ್ವ, ಅದೇ ಮಗಿ ಕಿವಿ ಚುಚ್ತಾ ಇದ್ದೋ. ಓ, ನಾವು ಕಿವಿಗೆ ಮತ್ತೆ ಕಾಲಿಗೆಲ್ಲ ತಗೊಂಡಿದ್ದು. ನಮ್ಮ ಯಜಮಾನ್ರ ಮನೆಯವರೆಲ್ಲ ಏನೋ ಉಂಗ್ರ ತಕೊಟ್ಟಾರಂತೆ, ಒಂದ್ ಬೆಳ್ಳಿದ್ನು ಒಂದ್ ಚಿನ್ನದ್ನು. ಮೂರ್ ದಿವಸ ಆಯ್ತು ಮಗ ಸರಿಯಾಗಿ ಹಾಲ್ನೆ ಕುಡಿತಾ ಇಲ್ಲ. ಹಂಚಿ ಕಡ್ಡಿ ಕುಡಿಲಿ, ಇಳಿ ತೆಗಿತೀನಿ ಮಗಿಗೆ. ನಾಯಿ ಕಣ್ಣು, ನರಿ ಕಣ್ಣು, ಗೂಬೆ ಕಣ್ಣು, ಮಸ್ಲಿ ಕಣ್ಣು, ಮಾರಿ ಕಣ್ಣು, ನನ್ ಕಣ್ಣು, ನಮ್ಮ ಅತ್ತೆ ಕಣ್ಣು, ನಮ್ಮ ಯಜಮಾನ್ರ ಕಣ್ಣು, ಎಲ್ಲಾ ಕಣ್ಣು ಹೋಲಿ ಕಣವ. ಉಗಿ ತೂ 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 ಅಂತ ಉಗಿ ಉಗಿ ಉಗಿ. ಅಯ್ಯ, ನಮ್ಮ ಯಜಮಾನ್ರಾಗ ಇದು ಮಂಗ್ ಮಂಗ್ ನಂಗೆ ಉಗಿದೇ ಇಲ್ಲ. ಅಯ್ಯೋ, ಎಷ್ಟು ಕಣ್ಣೆಸ್ರಾಗದೆ ನನ್ನ ಮಗಿನ ಮೇಲೆ.